ಆಪದಾಂ ಅಪಹರ್ತಾರಾಂ ದಾತಾರಾಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ವತಿಯಿಂದ ಭವ್ಯವಾದ ಶ್ರೀರಾಮ ಜನ್ಮಭೂಮಿ ಮಂದಿರವು ನಿರ್ಮಾಣವಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು ಈ ನೂತನ ಮಂದಿರದಲ್ಲಿ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಈ ಶುಭ ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ಅಯೋಧ್ಯೆಯಿಂದ ರಾಷ್ಟ್ರಾದ್ಯಂತ ಪ್ರತಿ ಗ್ರಾಮಕ್ಕೂ ಪ್ರತಿ ಮನೆಗೂ ರಾಮಪ್ರಸಾದ ರೂಪದಲ್ಲಿ ಪವಿತ್ರ ಮಂತ್ರಾಕ್ಷತೆ, ಭಾವಚಿತ್ರಗಳನ್ನ ಮತ್ತು ನಿವೇದನಾ ಪತ್ರಗಳನ್ನ ತಲುಪಿಸುವಂತೆ ಟ್ರಸ್ಟ್ Vishwa Hindu Parishadಗೆ ಕರೆ ನೀಡಿದೆ. ಈ ಕಾರ್ಯಕ್ರಮಕ್ಕಾಗಿ Vishwa Hindu Parishad ಪರಿವಾರದ ಎಲ್ಲ ಸಂಘಟನೆಗಳು ಮತ್ತು ರಾಮಭಕ್ತರನ್ನ ಜೋಡಿಸಿಕೊಂಡು ಇದೇ ಜನವರಿ ಒಂದರಿಂದ ಹದಿನೈದರವರೆಗೆ ಕೈಗೊಂಡಿರುವ ಸಂಪರ್ಕ ಅಭಿಯಾನದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ. ಗ್ರಾಮ ಗ್ರಾಮಗಳಿಗೆ, ಮನೆ ಮನೆಗಳಿಗೆ ತೆರಳಿ ರಾಮಪ್ರಸಾದವನ್ನ ತಲುಪಿಸೋಣ. ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ನಾಲ್ಕರಂದು ಆಯಾ ಗ್ರಾಮದ ಮಂದಿರದಲ್ಲಿ ಅಯೋಧ್ಯೆಯಲ್ಲಿ ನಡೆಯುವ ಪ್ರಾಣ ಪ್ರತಿಷ್ಠಾಪನೆಯ ದೃಶ್ಯವನ್ನು ಅಲ್ಲೇ ದೂರದರ್ಶನದಲ್ಲಿ ಅಥವಾ ಪರದೆಯಲ್ಲಿ ವೀಕ್ಷಿಸುವಂತೆ ಆಮಂತ್ರಣ ನೋಡೋಣ. ಬೆಳಿಗ್ಗೆ ಹನ್ನೊಂದರಿಂದ ಒಂದರವರೆಗೆ ಜಪ, ಪೂಜೆ, ಸಂಕೀರ್ತನೆ, ಆರತಿಯಲ್ಲಿ ಪಾಲ್ಗೊಳ್ಳುವಂತೆ ಎಲ್ಲ ರಾಮ ಭಕ್ತರನ್ನು ಕರೆಯೋಣ. ನಾವೆಲ್ಲರೂ ಸೇರೋಣ. ಅಂದು ಸಂಜೆ ಸೂರ್ಯಾಸ್ತದ ನಂತರ ಪ್ರತಿ ಮನೆಯ ಮಂದಿ ಕನಿಷ್ಠ ಐದು ದೀಪಗಳನ್ನ ಬೆಳಗೋಣ. ಅಯೋಧ್ಯೆಯ ದಿಕ್ಕಿಗೆ, ಅಂದರೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ಆರತಿ ಬೆಳಗುವಂತೆ ಕರೆ ನೀಡೋಣ ಮತ್ತು ನಾವು ದೀಪಗಳನ್ನ ಬೆಳಗೋಣ. ಜೈ ಶ್ರೀರಾಮ್.